ಇತಿಹಾಸದ ಸತ್ಯವನ್ನ ಫಾಲೋ ಮಾಡ್ತಿರೋ ಕಾಫಿನಾಡ ಕೆರೆಗಳು. ಅನಾದಿ ಕಾಲದಿಂದಲೂ ಇತಿಹಾಸದ ಸತ್ಯಕ್ಕೆ ಚ್ಯುತಿ ತರದ ಕೆರೆಗಳು. ಮದಗದ ಕೆರೆ ಬಳಿಕ ಕೋಡಿ ಮತ್ತೊಂದು ಬೃಹತ್ ಅಯ್ಯನಕೆರೆ. ಮದಗದ ಕೆರೆ ಕೋಡಿ ಬಿದ್ದ ಮೇಲೆ ಅಯ್ಯನಕೆರೆ ಕೋಡಿ ಬೀಳೋದು. ನಿನ್ನೆ ಮದಗದ ಕೆರೆ ಗೋಡಿ ಬಿದ್ದ ಬೆನ್ನಲ್ಲೇ ಇಂದು ಅಯ್ಯನಕೆರೆ ಕೋಡಿ. ಕಡೂರು ತಾಲೂಕಿನ ಸಖರಾಯ ಪಟ್ಟಣದ ಕೆರೆಗಳು ಕೋಡಿ ಬಿದ್ದು ಜಲಪಾತದಂತೆ ಧುಮ್ಮಿಕ್ಕಿ ಹರಿಯುತ್ತಿರೋ ಇತಿಹಾಸ ಪ್ರಸಿದ್ಧ ಕೆರೆಗಳು. ಹತ್ತಾರು ಹಳ್ಳಿ, ಸಾವಿರಾರು ಎಕರೆ ಜಮೀನು, ಜನ ಜಾನುವಾರುಗಳಿಗೆ ಆಶ್ರಯವಾಗಿರೋ ಕೆರೆ. ಎರಡೂ ಕೆರೆ ಕೋಡಿ ಬಿದ್ದಿರೋದ್ರಿಂದ ಬಯಲು ಸೀಮೆ ಕಡೂರು ತಾಲೂಕಿನ ಜನರಲ್ಲಿ ಸಂತಸ.